ನಿಮಗೆ ಸಹಾಯ ಬೇಕು ಅಂತ ಅವ್ರು ಕೇಳ್ತಾವ್ರೆ. ಇವತ್ತು
ಅದನ್ನ ಮತ್ತೆ ವಾಪಸ್
ಬರ್ತಾ ಇದ್ದಾರೆ. ದಯವಿಟ್ಟು ನೀವುಗಳು ಎಲ್ಲ
ಬಂಧುಗಳೇ, ನಾನು ಆದ್ರೆ ಈ ಕೂಗನ್ನ ವಿಧಾನಸಭೆ ಮುಟ್ಟಬೇಕು. ಬಂಧುಗಳೇ, ನಾನು.
ಅನುದಾನರಹಿತ ಶಾಲೆಗಳಿಗೆ ಆರ್ ಟಿ ಇ ಸವಲತ್ತನ್ನು ಕೊಟ್ಟು ಅದನ್ನು ಮತ್ತೆ ವಾಪಸ್ ಕಿತ್ಕೊಂಡಿರ್ತಕ್ಕಂಥ ಸರ್ಕಾರದ ನಿಲುವನ್ನು ಖಂಡಿಸಿ ಮತ್ತೆ ಆರ್ ಟಿ ಇನ ಪ್ರತಿಷ್ಠಾಪಿಸಬೇಕು, ಮರು ಪ್ರತಿಷ್ಠಾಪಿಸಬೇಕು ಅನ್ನೋ ಒಂದು ಬೇಡಿಕೆ ಇದೆ. ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಬಹಳ ಇದೆ. ಅದನ್ನು ಶಿಕ್ಷಕರ ಕೊರತೆಯನ್ನು ನೀಗಿಸದೆ ಸರ್ಕಾರಿ ಶಾಲೆಗಳು ಉದ್ಧಾರ ಮಾಡೋದ್ರೆ ಆಗಲ್ಲ. ಸರ್ಕಾರ ಇದ್ರ ಬಗ್ಗೆ ಕೂಡ ಗಮನ ಹರಿಸ್ಬೇಕು. ಮತ್ತು ಇವತ್ತೇನು ಸರ್ಕಾರಿ ಶಾಲೆಗಳಿಗೆ ಅನುದಾನ, ಸರ್ಕಾರ ಅನುದಾನ ರಹಿತ ಶಾಲೆಗಳಿಗೆ ಅನುದಾನ ಕೊಡ್ತಾ ಅದನ್ನು ಕೂಡ ನಿಲ್ಲಿಸಿದ್ದಾರೆ. ಅದನ್ನು ಕೊಡ್ತಾ ಇರಲಿಲ್ಲ ಅನ್ಕೋತೀನಿ, ಬಹುಶಃ ಮುಂದೆ ಕೊಡಬೇಕು ಅನ್ನೋ ಬೇಡಿಕೆ ಇದೆ. ಏನೊಂದು ಅನುದಾನ ಕೊಟ್ಟರೆ ಶಿಕ್ಷಕರು ಕೂಡ ಒಳ್ಳೆಯ ಸಂಬಳವನ್ನು ಕೊಟ್ಟು ಒಂದು ಯೋಗ್ಯ ಥರದ ಶಿಕ್ಷಣವನ್ನು ಕೊಡಿಸೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿನಲ್ಲೇ ಇವರು ಬೇಡಿಕೆ ಇಟ್ಟಿದ್ದಾರೆ. ಆ ಬೇಡಿಕೆ ಬಹಳ ಪೂರಕವಾಗಿದೆ, ಸಮಂಜಸವಾಗಿದೆ. ಹಾಗಾಗಿ ನಮ್ಮ ಕರ್ನಾಟಕ ಸೇನೆಯ ರಾಜ್ಯ ಅಧ್ಯಕ್ಷರಾದ ಶ್ರೀ ಬಸವರಾಜ್ ಪಡಕೋಟೆ ಅವರು, ಉಪಾಧ್ಯಕ್ಷರಾದ ಶ್ರೀ ಕಮಲೇಶ್ ಪಡ್ತಾರೆ ಅವರು.
ನಮ್ಮ ಭಾಗದ ಕಲ್ಯಾಣ ಕರ್ನಾಟಕದ ಶಿಕ್ಷಕರು ಅನುದಾನ ಮತ್ತು ಉದ್ಯೋಗಗಳ ವಿಚಾರವಾಗಿ ಹೋರಾಟಕ್ಕೆ ಅಧ್ಯಕ್ಷರು, ಪದಾಧಿಕಾರಿಗಳು ಇವತ್ತೆಲ್ಲ ಧರಣಿ ಕೂತಿದ್ದಾರೆ. ಸುಮಾರು ಇಪ್ಪತ್ತೈದು ವರ್ಷದಿಂದ ಹೋರಾಟಗಳು ಮಾಡ್ಕೊಂಬಂದಿದ್ದಾರೆ, ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ. ಇವತ್ತು ನಮ್ಮ ಕರ್ನಾಟಕ ಸೇನೆ ಇವತ್ತು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಇವತ್ತು ಹಣ್ಣು ತಿನ್ಬೇಕಾದ್ರೆ ಮಂತ್ರ ಹಾಕಿದ್ರೆ ಹಣ್ಣು ಉದುರಲ್ಲ, ಕಲ್ತ ಹೊಡೆದ್ರೆ ಮಾತ್ರ ಹಣ್ಣು ಉದುರುತ್ತೆ. ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮಧು ಬಂಗಾರಪ್ಪ ಮತ್ತು ನಾಡಿನ ಮುಖ್ಯಮಂತ್ರಿ, ನಾಡಿನ ಉಪಮುಖ್ಯಮಂತ್ರಿ ಇದ್ರ ಬಗ್ಗೆ ಕ್ರಮ ತಗೋಬೇಕು. ತೊಗೊಂಡಿಲ್ಲ ಅಂದ್ರೆ ಮುಂದಿನದಲ್ಲಿ ಎಲ್ಲೆಲ್ಲಿ ನೀವು ಕಚೇರಿಗಳಿಗೆ ರಾಜ್ಯದಲ್ಲಿ ಎಲ್ಲೆಲ್ಲಿ ಜಿಲ್ಲೆಗಳು ಬರ್ತಾರೆ ಅವಾಗೆಲ್ಲ ಕಪ್ಪು ಬಾವುಟ ತೋರಿಸೋಂಥ ಕೆಲಸ ನಮ್ಮ ಕನ್ನಡ ಸೇನೆ ಮಾಡುತ್ತೆ. ಎಚ್ಚರಿಕೆ ಕೊಡ್ತಾ ಇದೀವಿ ನಾವು. ಕೂಡಲೇ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಶಾಲೆಗಳು ಉಳಿಬೇಕು. ಇವತ್ತು ಎಷ್ಟೋ ಶಾಲೆಗಳು ಮುಚ್ಚೋಗ್ತಾ ಇದೆ. ಇವತ್ತು ನಾಚ್ಕೋಬೇಕು ನಿಮಗೆ. ಆಂಧ್ರದಲ್ಲಿ ಆ ಭಾಗದಲ್ಲಿ ಬಂದು ಖಾಸಗಿ ಶಾಲೆಗಳು ಆಗ್ತಾ ಇದೆ. ಇವತ್ತು ನಮ್ಮ ಕನ್ನಡ ಶಾಲೆ ಹಿಂದಿನಿಂದಲೇ ಐವತ್ತು ವರ್ಷ ಹಿಂದೆ ಉರ್ದು ಬೋರ್ಡ್ ಹಾಕೊಂಡು ಕನ್ನಡ ಕಲಿಸಿದ್ರು ಶಿಕ್ಷಕರುಗಳು. ಇವತ್ತು ನಮ್ಮ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಇವತ್ತೆಲ್ಲ ಕನ್ನಡ ಶಾಲೆ ಉಳಿಬೇಕಂದ್ರೆ ನೀವೆಲ್ಲ ಅನುದಾನ ಕೊಡಬೇಕು, ಶಿಕ್ಷಕರುಗಳಿಗೆ ಒಳ್ಳೆ ತರ ಇದು ಕೊಡಬೇಕು, ಮತ್ತೆ ಹೊಸ ಶಿಕ್ಷಕರುಗಳು ತಗೋಬೇಕು. ಸಾಕಷ್ಟು ಉದ್ಯೋಗಗಳು ಖಾಲಿ ಇದೆ ಇವತ್ತ. ಯಾಕಂದ್ರೆ ನೀವೆಲ್ಲ ಬಡ್ತಿ ಮಾಡ್ಬೇಕು ಉದ್ಯೋಗಗಳನ್ನ. ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದೆ ಇವತ್ತು ಕಲ್ಯಾಣ ಕನ್ನಡದಲ್ಲಿ. ಕಲಬುರಗಿ, ಗುಲ್ಬರ್ಗ ಮತ್ತು ನಮ್ಮ ಬೀದರಲ್ಲಿ, ರಾಯಚೂರಲ್ಲಿ, ಗಡಿ ಭಾಗದಲ್ಲಿ ಶಾಲೆಗಳು ಮುಚ್ಚೋಗ್ತಾ.